Hi friends, welcome back to my channel. Friends, ಇವತ್ತು ನಾನು ಆಲ್ರೆಡಿ ನಿಮಗೆ ತಮ್ಮನಿಂದ ನೋಡಿ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವುದೋ ಒಂದು ಸೂಪರ್ ಆದಂಥ ಒಂದು facial ನಾನು ಇವತ್ತು ತಂದಿದ್ದೀನಿ ಅಂತ. ಹೌದು ಫ್ರೆಂಡ್ಸ್, ನಾನು ಇವತ್ತು ಒಂದು ಸೂಪರ್ ಆದಂತಹ ಫೇಶಿಯಲ್ನೇ ತಂದಿದ್ದೀನಿ. ಈಗ ನಾವು ಪಾರ್ಲರ್ಗೆಲ್ಲ ಹೋಗಿ ನಾವು ಸುಮ್ಮನೆ ಹಣನ ವೇಸ್ಟ್ ಮಾಡಿಕೊಂಡು ಕೆಮಿಕಲ್ ಇರುವಂಥ ಪ್ರಾಡಕ್ಟ್ನ ನಮ್ಮ ಫೇಸ್ಗೆ, ಅಂದರೆ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿಕೊಂಡು ನಮ್ಮ ಫೇಸ್ನ ಆದರೂ ಆಗಿರ್ಬೋದು, ಇಲ್ಲ ನಮ್ಮ ಸ್ಕಿನ್ನಾದರೂ ಆಗಿರ್ಬೋದು, ನಾವು ಹಾಳು ಮಾಡ್ಕೊಳ್ಳೋದ್ರ ಬದಲು ನಮ್ಮ ಮನೆಯಲ್ಲೇ ಸಿಗುವಂತಹ ನ್ಯಾಚುರಲಾಗಿ ಸಿಗುವಂತಹ ಒಂದು ಹೋಮ್ ರೆಮಿಡಿನ ನಾವು ಮಾಡ್ಕೋಬೋದು. ಆ ಹೋಮ್ ರೆಮಿಡಿಗೆ ಬೇಕಾಗಿರುವಂಥ ಪದಾರ್ಥ ಅಂತಂದರೆ ಮೂರೇ ಮೂರು. ಅದರಲ್ಲಿ ತುಂಬ ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋದು ಯಾವುದು ಅಂತ ಹೇಳಿದ್ರೆ ಮೊಸರು. ಈ ಮೊಸರನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಮನೆಯಲ್ಲೇ ಒಂದು facial ಮಾಡ್ಕೋಬೋದು, ಈ ಮೊಸರಿನಲ್ಲಿರುವಂತಹ ಒಂದು ಪ್ರೋಟೀನ್ ಆಗಿರ್ಬೋದು, ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಯಾವ ರೀತಿ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದೋ ಅದೇ ರೀತಿ ನಮ್ಮ ಸ್ಕಿನ್ಗೂ ಸಹ ಈ ಮೊಸರು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಮೊಸರಿನಿಂದ ನಾವು ಮೊಸರನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು facial ಮಾಡ್ಕೋಬೋದು ಅನ್ನೋದನ್ನ ನಾನು ನನ್ನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗಾದರೆ ನಾವು ಲೇಟ್ ಮಾಡೋದು ಬೇಡ ಫ್ರೆಂಡ್ಸ್. ನಮ್ಮ ಒಂದು facial ಯಾವ ರೀತಿ ಮಾಡೋದು, ಅದು ಮೊಸರನ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಮಾಡೋದು ಅನ್ನೋದನ್ನ ನನ್ನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ನೋಡಿ, ಫಸ್ಟ್ ನಾನಿಲ್ಲಿ ನೋಡಿ ಒಂದು ಸ್ಪೂನಷ್ಟು ಮೊಸರನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವ ಮೊಸರು ಇರುತ್ತೋ, ಅಂದರೆ ಮನೇಲೇ ಮಾಡಿದ ಮೊಸರಾಗಿರ್ಬೋದು, ಇಲ್ಲ ಹೊರಗಡೆಯಿಂದ ತಂದಿರ್ತೀವಲ್ವ ಆ ಮೊಸರಾಗಿರ್ಬೋದು, ಯಾವುದು ಬೇಕಾದ್ರೂ ನೀವು ತೆಗೆದುಕೊಳ್ಬೋದು. ನಾನಿಲ್ಲಿ ನೋಡಿ ಒಂದು ಸ್ಪೂನಷ್ಟು ಮೊಸರನ್ನ ತೆಗೆದುಕೊಂಡಿದ್ದೀನಿ. ನೋಡಿ, ಈ ಮೊಸರಿನಲ್ಲಿ ನಮಗೆ ಪ್ರೋಟೀನು, ವಿಟಮಿನ್ಸು, ನ್ಯೂಟ್ರಿಯೆಂಟ್ಸು ಇದೆಲ್ಲವೂ ಹೆಚ್ಚಾಗಿರುವುದರಿಂದ ಇದು ನಮ್ಮ ಸ್ಕಿನ್ನಿಗೆ ಒಂದು ತುಂಬ ಎಫೆಕ್ಟಾಗಿಯೇ ಇದು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಮೊಸರು ನಮ್ಮ ಸ್ಕಿನ್ನಿಗೆ ಮಾತ್ರ ಅಲ್ಲದೆ ಫ್ರೆಂಡ್ಸ್, ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು ಅಷ್ಟು ಸಹ ನಮ್ಮ ಸ್ಕಿನ್ಗೂ ಸಹ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ಇದು ಪಿಂಪಲ್ಸ್ ಇರುತ್ತಲ್ವ, ಈ ಪಿಂಪಲ್ಸ್ದು ಮಾರ್ಕ್ ಆಗಿರ್ಬೋದು, ಇಲ್ಲ ಅಂದರೆ ಮುಖದಲ್ಲಿ ಒಂಥರ ಸುಕ್ಕು ಸುಕ್ಕು ಆಗಿ ಕಾಣಿಸ್ಕೊಡ್ತಾ ಇರುತ್ತಲ್ವ, ಅಂಥದ್ದೆಲ್ಲವನ್ನು ಸಹ ಇದು ಸಂಪೂರ್ಣವಾಗಿ ಕ್ಲಿಯರ್ ಮಾಡುವಂತಹ ಒಂದು ಶಕ್ತಿನೇ ಈ ಮೊಸರಿನಲ್ಲಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾನು ನೋಡಿ, ನೆಕ್ಸ್ಟ್ ಇದಕ್ಕೆ ನಾನು ನೋಡಿ, ನೆಕ್ಸ್ಟ್ ನಾನು ಇದಕ್ಕೆ ಅಂದರೆ ಈ ಮೊಸರಿಗೆ ನಾನು ಒಂದು ನೋಡಿ ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ನಾವು ಇಲ್ಲಿಗೆ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ನೋಡಿ ಪೇಸ್ಟ್ ರೀತಿಯಲ್ಲಿ ನಾನು ನೋಡಿ ಈ ರೀತಿಯಲ್ಲಿ ಪೇಸ್ಟ್ ರೀತಿಯಲ್ಲಿ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವು ಕಡಲೆ ಹಸಿಟ್ಟನ್ನ ಏನಕ್ಕೆ ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈ ಕಡಲೆ ಹಸಿಟ್ಟು ನಮ್ಮ ಸ್ಕಿನ್ಗೆ, ನಮ್ಮ ಸ್ಕಿನ್ ಇದೆಯಲ್ಲ, ಈ ಸ್ಕಿನ್ನ ಒಂದು ಸಾಫ್ಟನ್ನಾಗಿ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ನಿನಲ್ಲಿ ಯಾವುದೇ ಒಂದು ಡಲ್ನೆಸ್ ಅಂತ ಇರುತ್ತಲ್ವ, ಅದೆಲ್ಲವನ್ನು ಸಹ ಇದು ಕ್ಲಿಯರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಸ್ಕಿನ್ನ ಒಂದು ಸಾಫ್ಟನ್ನಾಗಿ ಮಾಡೋದರ ಜೊತೆಗೆ ಒಂದು ಕ್ಲಿಯರೆನ್ಸ್ ಆಗಿ ವರ್ಕ್ ಮಾಡುತ್ತೆ ಅಂತಲೂ ಸಹ ಹೇಳ್ಬೋದು. ಅದಕ್ಕೆ ಅಲ್ವಾ ಹಳೆ ಕಾಲದಲ್ಲಿ ಎಲ್ಲರೂ ಜನ ಏನು ಮಾಡ್ತಾಯಿದ್ರು ಅಂತ ಹೇಳಿ ಸೋಪಿನ ಬದಲಾಗಿ ಆದಷ್ಟು ಕಡಲೆ ಹಸಿಟ್ಟಿನಿಂದಲೇ ಸಹ ನಮ್ಮ ಫೇಸ್ನ ವಾಶ್ ಮಾಡ್ಕೋತಾಯಿದ್ರು. ಹಾಗಾಗಿ ಇದು ತುಂಬ ಕಡಲೆ ಹಸಿಟ್ಟು ನಮ್ಮ ಫೇಸಿಗೆ ಒಂದು ಗ್ಲೋಯಿಂಗ್ ಶಕ್ತಿನೂ ಕೊಡೋದರ ಜೊತೆಗೆ ಒಂದು ಅಂದರೆ ನಮ್ಮ ಫೇಸ್ನ ಅಂದರೆ ನಮ್ಮ ಸ್ಕಿನ್ನ ಒಂದು ಸಾಫ್ಟಾಗಿ ಮಾಡೋದರ ಜೊತೆಗೆ ಒಂದು ಗ್ಲೋಯಿಂಗ್ ಶಕ್ತಿಯನ್ನು ಸಹ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಈ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಅರಿಶಿನ ಆದರೂ ಪರವಾಗಿಲ್ಲ, ಅಂದರೆ ಯಾವುದೇ ಅರಿಶಿನ ಅಂತಂದರೆ ಆದಷ್ಟು ನೀವು ಪ್ಯೂರ್ ಆದಂತಹ ಕರಿಶಿ ಅಂದರೆ ಕಸ್ತೂರಿ ಅರಿಶಿಣನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಅದು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾನು ಸ್ವಲ್ಪ ಅರಿಶಿಣನ ಇದಕ್ಕೆ ನಾನು ಸೇರಿಸ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಮೂರು ಪದಾರ್ಥಗಳನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಅರಿಶಿನ ನಮ್ಮ ಫೇಸಿನಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಈ ಅರಿಶಿನ ನಮ್ಮ ಅಂದರೆ ನಮ್ಮ ಸ್ಕಿನ್ನ ಒಂದು ಗ್ಲೋ ಕೊಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ಅರಿಶಿನ ಅಂತಲೇ ಹೇಳ್ಬೋದು. ಮತ್ತು ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳಿರುತ್ತಲ್ಲವ, ಅದೆಲ್ಲವನ್ನು ಸಹ ಇದು ಆಯುರ್ವೇದಿಕ್ ಆದ್ದರಿಂದ ಈ ಅರಿಶಿನ ಚಿಕ್ಕ ಮುಖದಲ್ಲಿರುವಂತಹ ಚಿಕ್ಕ ಚಿಕ್ಕ ಪಿಂಪಲ್ಸ್ನು ಸಹ ಕಡಿಮೆ ಮಾಡೋದು ತುಂಬಾ ಇದು ಒಂದು ಒಳ್ಳೆಯ ಮನೆ ಮದ್ದು ಅಂತಲೇ ಹೇಳ್ಬೋದು. ನೋಡಿ, ನಾನು ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ನಾನು ನಿಮಗೆ ನೋಡಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಈ ಮೂರು ಪದಾರ್ಥಗಳನ್ನ ಚೆನ್ನಾಗಿ ಮಿಕ್ಸ್ ಮಾಡಿದಂಥ ನಮ್ಮ ಫೇಸ್ಗೆ ಯಾವ ರೀತಿ ನಾವು ಅಪ್ಲೈ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್. ನೋಡಿ, ನಾವು ಮಾಡ್ಕೊಂಡಂತಹ ಈ ಫೇಸ್ ಪ್ಯಾಕ್ನ ಯಾವ ರೀತಿ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ನೋಡಿ ನಾವು ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ವ, ಇದನ್ನು ನಾವೀಗ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ನೋಡಿ ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನಾವು ಈ ರೀತಿಯಲ್ಲಿ ನಾವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಹೀಗೆ ಅಂದರೆ ಸುಮ್ಮನೆ ಹಾಗೆ ನೋಡಿ ಲೈಟಾಗಿ ಈ ರೀತಿಯ ನಾವು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ. ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಆದಷ್ಟು ನಾವು ಈ ಫೇಸ್ ಪ್ಯಾಕನ್ನು ನಮ್ಮ ಫೇಸ್ಗೆ ಅಪ್ಲೈ ಮಾಡೋ ಮುಂಚೆ ಫಸ್ಟ್ ನಾವು ಫೇಸ್ ವಾಶ್ ಮಾಡ್ಕೊಬರ್ಬೇಕು. ನಾನು ಆಲ್ರೆಡಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಹಾಗಾಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಹೀಗೆ ಸಿಂಪಲಾಗಿ ನಾವು ಹೀಗೆ ಹಾಕ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇದನ್ನ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ಈಗ ನಾವು ಎರಡು ಕೈಯಿಂದಲೂ ನೋಡಿ ಹೀಗೆ ಸಿಂಪಲಾಗಿ ನಾವು ಒಂದು ಮಸಾಜ್ ಮಾಡ್ತೀವಲ್ಲ ನಾವು, ಹಾಗೆ ಒಂದು ಸಿಂಪಲಾಗಿ ನಾವು ಮಸಾಜ್ ಮಾಡ್ಕೊಳ್ಳೋಣ. ನೋಡಿ ಹೀಗೆ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಇದು ನಮ್ಮ ಈ ಒಂದು ಪ್ಯಾಕು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ತುಂಬ ಕ್ಲಿಯರಾಗಿ ಸ್ಪ್ರೆಡ್ ಆಗುತ್ತಲ್ವಾ. ಸ್ಪ್ರೆಡ್ ಆದಾಗಲೇ ಅಲ್ವಾ ನಮ್ಮ ಫೇಸಿನಲ್ಲಿರುವಂತಹ ಯಾವುದೇ ಒಂದು ಡೆಡ್ ಸೆನ್ಸ್ ಆಗಿರ್ಬೋದು, ಇಲ್ಲ ಒಂದು ಪಿಂಪಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕ್ಲಿಯರ್ ಆಗೋಕ್ಕೆ ಸಾಧ್ಯ ಆಗೋದು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನೀವು ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಒಂದು ಮಸಾಜ್ ಟೈಪಲ್ಲಿ ನೀವು ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ನೋಡಿ ಹೀಗೆ ಫ್ರೆಂಡ್ಸ್, ಇದನ್ನ ನಾವು ನೋಡಿ, ಈ ರೀತಿಯಲ್ಲಿ ನೋಡಿ, ಇದರಲ್ಲಿ ಆದಷ್ಟು ಫೇಸ್ನಲ್ಲಿರುವಂತಹ ಬ್ಲ್ಯಾಕ್ ಹೆಡ್ ವೈಟ್ ಸೆಲ್ಸ್ ಎಲ್ಲ ಇರುತ್ತಲ್ವ, ಇಲ್ಲಿ ಹೆಚ್ಚಾಗಿರುತ್ತೆ, ಇದೆಲ್ಲವೂ ಸಹ ಆದಷ್ಟು ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಕಣ್ಣಿನ ಕೆಳಗೆ ಇಲ್ಲಿ ರಿಂಕಲ್ಸ್ಗಳ ಥರ ಎಲ್ಲ ಬಂದಿರುತ್ತಲ್ವ, ಇದೆಲ್ಲವೂ ಸಹ ಆದಷ್ಟು ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಒಂದು ನ್ಯಾಚುರಲ್ ಆದಂತಹ ಗ್ಲೋಯಿಂಗ್ ಸ್ಕಿನ್ನೇ ನಮಗೆ ಇದು ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನೋಡಿ, ಹೀಗೆ ನೀವು ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನೀವು ಈ ರೀತಿಯಲ್ಲಿ ಒಂದು 5 ನಿಮಿಷ ನೀವು ಮಸಾಜ್ ಮಾಡ್ಕೊಳ್ಳಿ ಸಾಕು. ಬೇಕಾದ್ರೆ ನೀವು ನೆಕ್ಕಿಗೂ ಮಾಡ್ಕೋಬೋದು. ನೋಡಿ, ನಾನು ನೆಕ್ಕಿಗೆ ಮಾಡ್ತಾಯಿಲ್ಲ ಇವತ್ತು, ನಾನು ನನ್ನ ಫೇಸ್ಗೆ ಮಾತ್ರ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಕಿಗೆ ನಾನು ಮಾಡ್ತಾಯಿಲ್ಲ, ನೀವು ಬೇಕಾದರೆ ನೆಕ್ಕಿಗೂ ಸಹ ನೀವು ಮಾಡ್ಕೋಬಹುದು. ನೋಡಿ, ಆದಷ್ಟು ಹೀಗೇ ನೀವು ಮಸಾಜ್ ಮಾಡ್ಕೊಳ್ಳಿ, ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಮಸಾಜನ್ನ ನಾವು ಏನಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಒಂದು ಸ್ವಲ್ಪ ಅಂದರೆ ಈ ಒಂದು ಪ್ಯಾಕ್ನ ನಾವು ಅಪ್ಲೈ ಮಾಡಿಕೊಂಡು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನಾವು ಇದನ್ನ ಸ್ಪ್ರೆಡ್ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸ್ನಲ್ಲಿರುವಂತಹ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಒಂದು ಗ್ಲೋಯಿಂಗ್ ಸ್ಕಿನ್ನೇ ನಮಗೆ ಕೊಡುತ್ತೆ ಈ ಒಂದು ಪ್ಯಾಕ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನೋಡಿ. ನೆಕ್ಸ್ಟ್ ಈಗ ನಾವು ಏನು ಮಾಡಬೇಕಂದ್ರೆ, ಇದನ್ನ ವಾಶ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಇದ್ರ ಮೇಲೇ ನಾವು ಏನು ಮಾಡಬೇಕು ಅಂತಂದರೆ, ನಾವು ಮಾಡ್ಕೊಂಡಂತಹ ಈ ಪ್ಯಾಕ್ನ ನಾವು ನೋಡಿ, ನಾವು ಮಾಡ್ಕೊಂಡಂತಹ ಈ ಪ್ಯಾಕ್ನ ನಾವು ನೋಡಿ, ನಾವು ಮಾಡ್ಕೊಂಡಿದ್ದಂತಹ ಈ ಪ್ಯಾಕ್ನ ನಾವು ಈ ರೀತಿಯಲ್ಲಿ ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದನ್ನ ನಾವು ಈ ನಮ್ಮ ಫೇಸಿಗೆ ಈ ಒಂದು ಪ್ಯಾಕ್ನ ನಾವು ಈ ರೀತಿ ನಾವು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿ ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ಒಂದು ಸಾಫ್ಟು ಮತ್ತು ಈಗ ತುಂಬ ಹೇಜಾಗಿರುತ್ತೆ, ತುಂಬ ಹೇಜಾಗಿ ನರಿಗೆಗಳೆಲ್ಲ ಕಾಣಿಸ್ಕೊಬಿಟ್ಟಿರುತ್ತೆ. ಮತ್ತು ನಾವು ಈಗ ಹೊರಗಡೆ ಹೋಗಿ ಪಾರ್ಲರ್ಗೆಲ್ಲ ಹೋಗಿ ನಾವು ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡೋದ್ರ ಬದಲು ಮನೆಯಲ್ಲೇ ಸಿಗುವಂತಹ ಈ ಹೋಮ್ ರೆಮಿಡಿನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಸ್ಕಿನ್ನ ನೋಡಿ, ನಮ್ಮ ಸ್ಕಿನ್ನ ಎಷ್ಟು ಚೆನ್ನಾಗಿ ಇಟ್ಕೋಬೋದು ಅನ್ನೋದನ್ನ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನೀವು ಹೀಗೆ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಹೀಗೆ ಅಪ್ಲೈ ಮಾಡಿಕೊಂಡು ಒಂದು 5 ನಿಮಿಷ ಬಿಟ್ಟು ನೀವು ಇದನ್ನ ವಾಶ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದನ್ನ ನಾವು ಏನಕ್ಕೆ ಈ ಒಂದು ಪ್ಯಾಕ್ನ ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು ಅಂತ ಅಂದರೆ, ಈ ಪ್ಯಾಕ್ನ ನಾವು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸ್ನಲ್ಲಿರುವಂತಹ ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳಾಗಿರ್ಬೋದು, ಇಲ್ಲ ತುಂಬ ವರ್ಷಗಳಿಂದ ಒಂದು ಬ್ಲ್ಯಾಕ್ ಮಾರ್ಕು ಉಳ್ಕೊಬಿಟ್ಟಿರುತ್ತೆ ನಮ್ಮ ಫೇಸ್ನಲ್ಲಿ, ಇದು ಆಗಿರ್ಬೋದು. ಇಲ್ಲ ನಮ್ಮ ಫೇಸ್ನಲ್ಲಿ ಒಂದು ಗ್ಲೋನೆಸ್ನ ಕಳ್ಕೊಬಿಟ್ಟು ನಾವು ಒಂದು ವಯಸ್ಸಾದವ್ರ ಥರ ಕಾಣಿಸ್ತಾ ಇರ್ತೀವಲ್ವ, ಈ ಥರ ಆಗಿರ್ಬೋದು. ಇದೆಲ್ಲವನ್ನು ಮತ್ತು ರಿಂಕಲ್ಸ್ಗಳಾಗಿರ್ಬೋದು, ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳಾಗಿರ್ಬೋದು, ಮಾರ್ಕ್ಗಳಾಗಿರ್ಬೋದು, ಆಮೇಲೆ ಡಲ್ನೆಸ್ ಹೋಗಿ ಇರುತ್ತಲ್ವ ಅಂಥ ಡಲ್ನೆಸ್ ಆಗಿರ್ಬೋದು, ಇದೆಲ್ಲವನ್ನು ಸಹ ಈ ಒಂದು ಹೋಮ್ ರೆಮಿಡಿ ಅಂದರೆ ಮನೆಯ ಒಂದು ಮದ್ದು ಆದಷ್ಟು ನಮ್ಮ ಇದನ್ನೆಲ್ಲವನ್ನು ಕ್ಲಿಯರ್ ಮಾಡಿ ನಮ್ಮ ಸ್ಕಿನ್ಗೆ ಒಂದು ಬ್ರೈಟ್ ಆಗಿರುವಂತೆ ಮಾಡುತ್ತೆ ಮತ್ತು ಒಂದು ಗ್ಲೋಯಿಂಗ್ ಶಕ್ತಿನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಒಂದು 5 ನಿಮಿಷ ಬಿಟ್ಟು ನಾವು ಮಸಾಜ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಒಂದು 5 ನಿಮಿಷ ಬಿಟ್ಟು ಪ್ಯಾಕ್ನ ನಾವು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನೋಡಿ ಈ ರೀತಿಯಲ್ಲಿ ಅಪ್ಲೈ ಮಾಡ್ಕೊಂಡಿದ್ದೀವಲ್ವ, ಈ ರೀತಿ ಅಪ್ಲೈ ಮಾಡ್ಕೊಂಡ ಒಂದು 5 ನಿಮಿಷ ಬಿಟ್ಟು ನೀವು ಇದನ್ನ ವಾಶ್ ಮಾಡ್ಕೊಳ್ಳಿ. ನೋಡಿ, ಒಂದು 5 ನಿಮಿಷ ಬಿಟ್ಟು ಇದನ್ನ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಬೇಕಾದ್ರೆ ನೀವು ನೆಕ್ಕಿಗೂ ಸಹ ಇದನ್ನ ಯೂಸ್ ಮಾಡ್ಕೋಬೋದು. ಆದರೆ ನಾನು ಇಲ್ಲಿ ನೆಕ್ಕಿಗೆ ಹಾಕಿ ನಿಮಗೆ ತೋರಿಸ್ತಾ ಇಲ್ಲ, ಫೇಸ್ಗೆ ಮಾತ್ರ ಅಪ್ಲೈ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ನೆಕ್ಕಿಗೂ ಸಹ ನೀವು ಅಪ್ಲೈ ಮಾಡ್ಕೋಬೋದು. ನೋಡಿ, ಈಗ ಇದು ಡ್ರೈ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಡ್ರೈ ಆಗಿದೆ. ಈಗ ನಾನು ವಾಶ್ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ನೋಡಿ ಗ್ಲೋಯಿಂಗ್ ಹೇಗೆ ಕಾಣ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ನೋಡಿ ನನ್ನ ಸ್ಕಿನ್ನಲ್ಲಿ ಯಾವ ರೀತಿ, ನಾನು ಫಸ್ಟ್ facial ಮಾಡೋಕ್ಕೆ ಮುಂಚೆ ಹೇಗಿತ್ತು ನನ್ನ ಸ್ಕಿನ್ನು, ಈಗ ನೋಡಿ ಎಷ್ಟು ಬ್ರೈಟಾಗಿ ಎಷ್ಟು ಕ್ಲಿಯರೆನ್ಸಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ನೋಡಿ, ಇಲ್ಲೆಲ್ಲ ಒಂದು ಶೈನಿಂಗು ಗ್ಲೋನೆಸ್ಸು ಕಾಣಿಸ್ತಾ ಇದೆ.
ನೋಡ್ತಾರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಯಾರು ಇನ್ನೂ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಆಲ್ರೆಡಿ ನೋಡ್ತಾ ಇದ್ದೀನಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಂದು ಸೂಪರ್ ಆದಂತಹ ಒಂದು ಹೋಮ್ ರೆಮಿಡಿ ನಾನು ನಿಮಗೋಸ್ಕರ ನಾನು ತರ್ತೀನಿ. ಅಲ್ಲಿವರೆಗೂ ಮತ್ತೊಂದು ಹೊಸದಾದಂಥ ಒಂದು ವೀಡಿಯೋದೊಂದಿಗೆ ನಾನು ನಿಮ್ಮ ಹತ್ರ ಬರ್ತೀನಿ. ಹೊಸದಾದಂತಹ ಒಂದು ಹೋಮ್ ರೆಮಿಡಿನ, ಒಂದು ಸೂಪರ್ ಆಗಿರುವಂತಹ ಹೋಮ್ ರೆಮಿಡಿನೇ ನಾನು ನಿಮಗೋಸ್ಕರ ತರ್ತೀನಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೆ okay, bye friends, take care.